Welcome to Sukum Fashions. Hello friends, Sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಪ್ರಿನ್ಸಸ್ ಕಟಿಂಗ್ ಬ್ಲೌಸ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ನಾವು ಈ ಥರ ಲೈನಿಂಗ್ ಕಟ್ಟಿಂಗ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಬಟ್ಟೆ ಮೇಲೆ ಇಟ್ಕೊಂಡು ಒಂದು ಅರ್ಧ ಇಂಚ್ನಷ್ಟು ಬಿಟ್ಟು, ಲೈನಿಂಗ್ಕಿನ್ನ ಒಂದು ಅರ್ಧ ಇಂಚ್ ನಾವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಕಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಹಿಂಭಾಗನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಮುಂಭಾಗನೂ ಅದೇ ರೀತಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಈ ಥರ ಕಟ್ಟಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಪ್ರತಿಯೊಂದು ಏನೇನು ನಾವು ಕಟಿಂಗ್ ಮಾಡಿರ್ತೇವಲ್ಲ ಲೈನಿಂಗಲ್ಲಿ, ಅದನ್ನೆಲ್ಲನೂ ನಾವು ಈ ಥರ ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಕಾಲು ಇಂಚ್ವರೆಗೂ ನಾವು ಎಕ್ಸ್ಟ್ರಾ ಬಿಟ್ಕೊಂಡು ಈ ಥರ ಕಟಿಂಗ್ ಮಾಡಿಕೊಂಡು ನಾವು ಈ ಥರ ಇಟ್ಕೋಬೇಕಾಗತ್ತೆ. ಒಂದಿಷ್ಟು ಜನ ನನಗೆ ಸ್ಟಿಚಿಂಗ್ ವಿಡಿಯೋ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಇವತ್ತು ನಾನು ಪ್ರಿನ್ಸಸ್ ಕಟಿಂಗ್ ಯಾವ ಥರ ನಾನು ಸ್ಟಿಚ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾ ಜಾಸ್ತಿ ಕಟಿಂಗ್ ವಿಡಿಯೋ ಹಾಕಿದ್ದೀನಿ, ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ. ಇದು ನೋಡಿ, ಸ್ಲೀವ್ಸು 4 ಪದ್ರ ನಾವು ಬ್ಲೌಸ್ ಪೀಸ್ ಅರ್ಬಿ ಇಟ್ಕೊಂಡು ಈ ಥರ ಒಂದು ಅರ್ಧ ಇಂಚ್ನಷ್ಟು ನಾವು ಔಟ್ಲೈನನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಎಕ್ಸ್ಟ್ರಾ ಯಾಕೆ ಬಟ್ಟೆ ಬಿಟ್ಕೋಬೇಕಂದ್ರೆ ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಸರ್ದಾಡತ್ತವಲ್ಲ, ಹಾಗಾಗಿ ನಾವು ಇವಾಗಲೇ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಬಿಟ್ಕೊಂಡು ಸ್ಟಿಚಿಂಗ್ ಮಾಡ್ಕೋಕೆ ಇಟ್ಕೋಬೇಕಾಗತ್ತೆ. ಇವಾಗ ನೋಡಿ, ಹಿಂಭಾಗ ಪಾಡ್ ತೊಗೊಂಡು ಬಟ್ಟೆ ಮೇಲೆ ನಾವು ಏನು ಲೈನಿಂಗ್ ಕಟಿಂಗ್ ಮಾಡಿರ್ತೀವಲ್ಲ, ಆ ಲೈನಿಂಗನ್ನು ಇಟ್ಕೊಂಡು ಲೈನಿಂಗ್ ಇಟ್ಕೊಂಡಿದ್ಮೇಲೆ ಸರಿಯಾಗಿ ನಾವು ಜೋಡಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಹೆಚ್ಚು ಕಡಿಮೆ ಅನ್ನೋದು ಬರಬಾರ್ದು ಇದರಲ್ಲಿ. ಹಾಗಾಗಿ ನಾನು ಇಲ್ಲಿ ಒಂದೆರಡು ಗುಂಡು ಪಿನ್ನಿ ಹಾಕ್ಕೋತಾ ಇದ್ದೀನಿ. ಬಟ್ಟೆ ಲೈನಿಂಗ್ ಜೊತೆ ಸರಿದಾಡೋದಿಲ್ಲ, ಹಾಗಾಗಿ ಈ ಥರ ಗುಂಡು ಪಿನ್ ಹಾಕ್ಕೊಂಡು ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಕೆಳಗೆ ಅರ್ಧ ಇಂಚು, ಆ ಅರ್ಧ ಇಂಚಿಗೆ ನಾವು ಸ್ಟಿಚಿಂಗ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಸ್ಟ್ರೇಟಾಗಿ ಒಂದು ಇಲ್ಲಿ ಲೈನ್ ಹಾಕ್ಕೊಳ್ಳೋಣ. ನಾನು ಇದು ಕಟಿಂಗ್ ವಿಡಿಯೋನು ನಿಮ್ಗೆ ಬೇಕಂದ್ರೆ ಕಟಿಂಗ್ ವಿಡಿಯೋನು ಐತಿ, ಇದನ್ನು ಬೇಕಂದ್ರೆ ನೀವು ನೋಡ್ಕೋಬೋದು ಯಾವ ಥರ ಕಟಿಂಗ್ ಮಾಡ್ಕೋಬೇಕು ಅಂಥೇಳಿ. ನಾನಿವಾಗ ಅದೇ ಕಟಿಂಗ್ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಹೊಲ್ಕೊಂಡಿದ್ಮೇಲೆ ಇದನ್ನು ಉಲ್ಟಾಗಿ ನಾವು ತಿರುಗಿಸ್ಕೊಳ್ಳೋಣ. ಬಟ್ಟೆ ಕೆಳಗೆ ಮಾಡಿಕೊಂಡು ಲೈನಿಂಗ್ ಮ್ಯಾಗ ಮಾಡಿಕೊಂಡು ತುದಿಗೆ ಒಂದು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ನೋಡಿ, ತುದಿಗೆ ಸ್ಟಿಚಿಂಗ್ ಮಾಡ್ತಾ ಬರಬೇಕು. ನಂದು ಸುಕ್ಕುಮ್ ಅಡುಗೆ ಮನೆ ಅಂತ ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ನಾನು ಅಡುಗೆ ವಿಡಿಯೋನ ಹಾಕ್ತಾಯಿದ್ದೀನಿ. ಯಾರಿಗಾದರೂ ನಿಮಗೆ ಅಡುಗೆ ಇಂಟ್ರೆಸ್ಟ್ ಇದ್ದರೆ ಆ ಚಾನಲನ್ನು ನೀವು ನೋಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ತುದಿ ಹೊಲಿಗೆ ಹಾಕಿದ ಮೇಲೆ ನಾವೇನು ಲೈನಿಂಗ್ ಪೀಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಲೈನಿಂಗಿಗೆ ಕರೆಕ್ಟ್ ಬರೋ ಥರ ನಾವು ಲೈನಿಂಗ್ ನೋಡಿಕೊಂಡು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಯಾಕಂದ್ರೆ ಇದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಏನಿರುತ್ತಲ್ಲ, ಅದನ್ನು ನಾವು ಎಕ್ಸ್ಟ್ರಾ ಆಮೇಲೆ ಕಟ್ ಮಾಡಿಕೊಂಡು ತಕ್ಕೋತೇವೆ. ಹಾಗಾಗಿ ಲೈನಿಂಗ್ ನಾವು ಯಾವ ರೀತಿ ಕಟಿಂಗ್ ಮಾಡಿರ್ತೇವೆ ಅದೇ ಥರ ನಾವು ಒಂದು ಕಾಲು ಇಂಚ್ ಬಿಟ್ಟು ಈ ಥರ ಹೊಲಿಗೆ ಹಾಕ್ಕೋತಾ ಬರೋಣ. ನಾ ಯಾವಾಗಲೂ ಹಿಂಭಾಗ ನೆಕ್ ಯಾಕೆ ಕಟ್ ಮಾಡಲ್ಲ ಅಂದ್ರೆ, ಈ ಥರ ಹೊಲೆ ಮುಂದೆ ಹೆಚ್ಚು ಕಡಿಮೆ ನಮಗೆ ನೆಕ್ ಸೇಪ್ ಅನ್ನೋದು ಹೋಗ್ಬಿಡುತ್ತೆ ನಾವು ಕಟಿಂಗ್ ಮಾಡ್ಕೊಂಬಿಟ್ರೆ. ಈಗ ಈ ಥರ ಹೊಲ್ಕೊಂಡಿದ್ಮೇಲೆ ನಾವು ಕಟಿಂಗ್ ಮಾಡ್ಕೊಂಡ್ರೆ ನಮ್ಗೆ ನೀಟಾಗಿ ಹಿಂಭಾಗ ನೆಕ್ ಅನ್ನೋದು ಬರುತ್ತೆ. ಹೀಗಾಗಿ ನಾನು ಹಿಂಭಾಗ ನೆಕ್ ಮಾರ್ಕ್ ಮಾಡಿರ್ತೀನಿ, ಆದರೆ ಕಟಿಂಗ್ ಮಾಡಿರೋಂಗಿಲ್ಲ. ನಾವು ಕಟಿಂಗ್ ಮಾಡ್ಕೊಂಬಿಟ್ರೆ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಸರಿದಾಡ್ಬಿಡುತ್ತೆ. ಹಾಗಾಗಿ ನಾ ಹಾಗೆ ಬಿಟ್ಟಿರ್ತೀನಿ. ಇವಾಗ ಈ ಥರ ಸ್ಟಿಚಿಂಗ್ ಮಾಡಿದ ಮೇಲೆ ನಾನು ಲಾಸ್ಟಿಗೆ ಏನೈತಲ್ಲ ಅವಾಗ ನೆಕ್ಕನ್ನು ಕಟಿಂಗ್ ಮಾಡ್ಕೋತೀನಿ. ನೋಡಿ, ಈ ಥರ ಔಟ್ಲೈನ್ ಎಲ್ಲ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ, ಎಕ್ಸ್ಟ್ರಾ ಬಟ್ಟೆ ನಾವೀಗ ಕಟಿಂಗ್ ಮಾಡಿ ತಗೊಂಬಿಡೋಣ. ಈ ಥರ ಎಕ್ಸ್ಟ್ರಾ ಬಟ್ಟೆ ಬಿಡೋದ್ರಿಂದ ನಮ್ಗೆ ಹೆಚ್ಚು ಕಡಿಮೆ ಅನ್ನೋದು ಬರೋದಿಲ್ಲ. ಒಂದೊಂದು ಸರಿ ಕಡಿಮೆ ಬಿದ್ದುಬಿಡುತ್ತಲ್ಲ ಬಟ್ಟೆ, ಆವಾಗ ಸಮಸ್ಯೆ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಇಂಚ್ ಈ ಥರ ಎಕ್ಸ್ಟ್ರಾ ಬಿಟ್ಟು ನಾವು ಕಟಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಅದಕ್ಕೆ ಪ್ರತಿಯೊಂದನ್ನು ನಿಮ್ಗೆ ತಿಳಿಲಂತ ತೋರಿಸ್ತಾ ಇದ್ದೀನಿ. ನೋಡಿ, ಇನ್ನೊಂದು ನಾವು ಅರ್ಧ ಇಂಚ್ ಬಿಟ್ಟು ಮೇಲ್ಗಡೆ ಒಂದು ಹೊಲಿಗೆ ಹಾಕ್ಕೊಂಬಿಡೋಣ. ಆಮೇಲೆ ನಾವಿವಾಗ ನೆಕ್ ಏನಿರುತ್ತಲ್ಲ ರೌಂಡಾಗ ಹೊಲ್ಕೊಂಡಿರ್ತೀವಿ, ಅಲ್ಲಿ ಸ್ವಲ್ಪ ಒಂದು ನೋಡಿ ನಾ ಮಾರ್ಕ್ ಮಾಡಿರ್ತೇನಲ್ಲ ಅದ್ರ ಬಾಜು ಒಂದು ಎರಡು ಗೆರೆ ಅಷ್ಟು ಬಿಟ್ಕೊಂಡು ಕಾಲು ಇಂಚ್ಕಿನ ಕಡಿಮೆ ಬಿಟ್ಕೊಂಡು ನಾವು ರೌಂಡ್ ಶೇಪಲ್ಲಿ ಕಟಿಂಗ್ ಮಾಡ್ತಾ ಬರೋಣ. ನಾವು ಸ್ಟಿಚಿಂಗ್ ಮಾಡಿರ್ತೇವಲ್ಲ ಅದ್ರ ಬಾಜುನ ಕಟಿಂಗ್ ಮಾಡ್ಕೋತ ಬರ್ಬೇಕು, ಅಂದ್ರೆ ನಮ್ಗೆ ನೆಕ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಹಿಂಭಾಗ ಏನು ನಾವು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಟೆಕ್ಸ್, ಈ ಥರ ಮಡಿಚಿ ಇನ್ನೊಂದು ಸರಿ ಈ ಥರ ಮಾಡ್ಕೊಂಡ್ರೆ ನೋಡಿ ಈ ಕಡೆನೂ ಸೇಮ್ ಪಾಯಿಂಟಿಗೆ ಬರುತ್ತೆ. ಮಡಿಚಿ ನಾವು ಒಂದು ಕಾಲು ಇಂಚಿನಷ್ಟು ಬಿಟ್ಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. 5 ಇಂಚು ಉದ್ದ ತೊಗೊಂಡು ನೋಡಿ ಇದೇ ಥರನ ಎರಡು ಕಡೆ ನಾವು ಟ್ಯಾಕ್ಸ್ ಹಿಡ್ಕೋಬೇಕಾಗತ್ತೆ. ಎರಡು ಕಡೆ ಒಂದೇ ಸಮ ಬರೋ ಥರ ಕಾಲು ಇಂಚಿಗೆ ನಾವು ಈ ಥರ ಟ್ಯಾಕ್ಸ್ ಹಿಡ್ಕೊಂಡಿದ್ಮೇಲೆ ನೋಡಿ ಇವಾಗ ನಮ್ಗೆ ಹಿಂಭಾಗ ಅನ್ನೋದು ರೆಡಿ ಆಯಿತು. ಈಗ ನಾವು ಮುಂಭಾಗನ ಇದೇ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಪ್ರಿನ್ಸಸ್ ಕಟ್ ಯಾವ ರೀತಿ ಕಟಿಂಗ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಲೈನಿಂಗಲ್ಲಿ ಅದೇ ಥರನ ನಾವು ಬ್ಲೌಸ್ ಪೀಸ್ ಬಟ್ಟೆ ಮೇಲೆ ಇಟ್ಕೊಂಡು ಇದನ್ನು ನೋಡ್ಕೋಬೇಕು. ಚೆಕ್ ಮಾಡಿಕೊಂಡು ನಾವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಒಂದೇ ಥರ ನಾವು ಇಟ್ಕೊಂಡು ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಮೇಲೆ ಎರಡೆರಡು ಕೆಲಸ ಆಗ್ತವೆ. ಅದಕ್ಕೆ ನಾವು ಫಸ್ಟ್ ಈ ಥರ ಚೆಕ್ ಮಾಡಿಕೊಂಡು ನಾವೇನು ಸ್ಟಿಚಿಂಗ್ ಮಾಡೋಕೆ ಒಂದು ಅರ್ಧ ಇಂಚ್ ಬಿಟ್ಕೊಂಡಿರ್ತೇವಲ್ಲ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಈ ಥರ ನೋಡ್ಕೋಬೇಕು. ನೋಡ್ಕೊಂಡಿದ್ಮೇಲೆ ನಾವು ಇದಕ್ಕೆ ಔಟ್ಲೈನನ್ನು ಹೊಲಿಗೆ ಹಾಕ್ಕೋತಾ ಬರಬೇಕಾಗುತ್ತೆ. ನಾವು ಹಿಂಭಾಗ ಯಾವ ಥರ ನಾವು ಸ್ಟಿಚಿಂಗ್ ಮಾಡ್ಕೋತಾ ಬಂದ್ವಲ್ಲ ಅದೇ ಥರನ ಮುಂಭಾಗನೂ ನಾವು ಲೈನಿಂಗ್ ಯಾವ ಥರ ಕಟಿಂಗ್ ಮಾಡಿರ್ತೇವೆ ಅದೇ ಥರನ ನಾವು ಸ್ಟಿಚಿಂಗ್ ಮಾಡ್ತಾ ಬರೋಣ. ನೋಡಿ, ನಾನು ಪ್ರತಿಯೊಂದನ್ನು ಇದರಲ್ಲಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದರೆ ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮ್ಗೆ ಬ್ಲೌಸ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ತಿಳಿತೈತಿ. ನೀವು ವಿಡಿಯೋ ಪೂರ್ತಿ ನೋಡಲಿಲ್ಲ ಅಂದ್ರೆ ಸ್ಟಿಚಿಂಗ್ ಮಾಡ್ಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಅನ್ನೋದು ಆಗುತ್ತೆ. ಈಗ ಸ್ವಲ್ಪ ಸ್ಟಿಚಿಂಗ್ ಗೊತ್ತಿರೋರಿಗೆ ಪರವಾಗಿಲ್ಲ, ಹೊಲಿತಾರ. ಈಗ ಒಬ್ಬೊಬ್ರಿಗೆ ಏನಾಗುತ್ತಂದ್ರೆ ಪ್ರಿನ್ಸಸ್ ಕಟಿಂಗ್ ಸ್ಟಿಚಿಂಗ್ ಗೊತ್ತಿರಲ್ಲ. ಈಗ ಹೊಸ್ದಾಗಿ ಕಲಿಯೋರಿಗೆ ಯಾವ ಥರ ಸ್ಟಿಚಿಂಗ್ ಮಾಡೋದು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾನು ಇದನ್ನು ಪೂರ್ತಿ ವಿಡಿಯೋ ನಿಮಗೆ ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈ ಥರ ಎಲ್ಲನೂ ಎಕ್ಸ್ಟ್ರಾ ಬಟ್ಟೆ ತಗೊಂಡಿದ್ಮೇಲೆ ನಮ್ಗೆ ಇವಾಗ ರೆಡಿ ಆಯಿತು. ಮುಂಭಾಗನ ಒಂದು ಭಾಗ ಇವಾಗ ನಮ್ಗೆ ರೆಡಿ ಆಯಿತು. ನೆಕ್ಸ್ಟ್ ನಾವು ಇನ್ನೊಂದು ಕಡೆ ಏನು ಕಟ್ ಮಾಡಿರ್ತಲ್ಲ ಅದನ್ನು ನಾವು ಲೈನಿಂಗನ್ನು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಅದನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಮ್ಗೆ ರೆಡಿ ಆಯಿತು. ನಮ್ಗೆ ಈ ಥರ ಒಂದೇ ಥರ ಬರೋ ಥರ ರೆಡಿ ಮಾಡಿಕೊಂಡು ಆಮ್ಯಾಗ ನೋಡಿ ಈ ಭಾಗನೂ ನಾವು ಬುಡಕ್ಕೆ ಬ್ಲೌಸ್ ಪೀಸ್ ಬಟ್ಟೆ ಉಲ್ಟಾ ಸೀದಾ ನೋಡ್ಕೋಬೇಕಾಗತ್ತೆ. ನಾವು ಹಾಗೆ ಸ್ಟಿಚಿಂಗ್ ಮಾಡಿದ್ರೆ ಆಮೇಲೆ ನಮ್ಗೆ ಮತ್ತೆ ಉಚ್ಚ ಕೆಲಸ ಅನ್ನೋದು ಆಗುತ್ತೆ. ಹಾಗಾಗಿ ಸೀದಾ ಇರೋದನ್ನು ಕೆಳಗೆ ಮಾಡಿಕೊಂಡು ಉಲ್ಟಾ ಇರೋ ಬಟ್ಟೆನ ಮೇಲಿಟ್ಕೊಂಡು ಅದ್ರ ಮೇಲೆ ನಾವು ಲೈನಿಂಗನ್ನು ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಬಟ್ಟೆನೂ ಅದೇ ಥರನ ನಾವು ಸ್ಟಿಚಿಂಗ್ ಮಾಡ್ಕೋತಾ ಬರಬೇಕಾಗತ್ತೆ. ಸೀದಾ ಬಟ್ಟೆ ಏನೈತಲ್ಲ ಅದನ್ನು ಪೂರ್ತಿ ಕೆಳಗೆ ಮಾಡ್ಕೊಂಬಿಡೋಣ. ಅಂದ್ರೆ ನಮ್ಗೆ ತಿರುಗಿಸಿದ ಮೇಲೆ ಬ್ಲೌಸ್ ಪೀಸ್ ಬಟ್ಟೆ ಅನ್ನೋದು ಮೇಲುಗಡೆ ನಮ್ಗೆ ಸೀದಾ ಅನ್ನೋದು ಬರುತ್ತೆ. ಈ ಥರ ಸ್ಟಿಚಿಂಗ್ ಮಾಡಿದ ಮೇಲೆ ಎಲ್ಲ ಔಟ್ಲೈನ ತಕ್ಕೊಂಬಿಡೋಣ. ನೋಡಿ, ಈ ಥರ ನಾವು ಎಲ್ಲ ಪ್ರತಿಯೊಂದನ್ನು ಈ ಥರ ಎಲ್ಲ ಹೊಲ್ಕೊಂಡು ಎಕ್ಸ್ಟ್ರಾ ಬಟ್ಟೆ ತೆಗೆದು ನೀಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬ ಈಸಿ ಆಗುತ್ತೆ. ನಾವು ಕಟ್ಟಿಂಗ್ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋದೇನು ನಮ್ಗೆ ಕಷ್ಟ ಆಗೋದಿಲ್ಲ. ನಾವು ಪರ್ಫೆಕ್ಟ್ ಕಟ್ಟಿಂಗ್ ಕಲ್ತ್ರೆ ನಮ್ಗೆ ಸ್ಟಿಚಿಂಗನ್ನು ತುಂಬ ಈಸಿ ಆಗುತ್ತೆ. ನೋಡಿ, ಬ್ಲೌಸ್ ಪೀಸ್ ಬಟ್ಟೆಯಲ್ಲಿ ನಾವು ಎಲ್ಲನೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ಮೇಲೆ ನಮಗೆ ಈ ಥರ ಎಲ್ಲ ರೆಡಿ ಆಯಿತು. ಇವಾಗ ನಾವು ಯಾವ ಥರ ಬ್ಲೌಸ್ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲು ಈ ಥರ ಕೆಳಗೆ ಇಟ್ಕೊಂಡು ಇದ್ರ ಮೇಲೆ ನಾವೇನು ಕಟಿಂಗ್ ಮಾಡಿರ್ತೇವಲ್ಲ ಪ್ರಿನ್ಸಸ್ ಕಟ್ ಅದನ್ನು ಇಟ್ಕೊಂಡು ನಾವೇನು ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ತೊಗೊಂಡಿರ್ತೇವಲ್ಲ ಅಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು. ಖರ್ಚು ಹಾಕ್ಕೊಂಡಿರ್ತೇವಲ್ಲ ಅವೆರಡು ಖರ್ಚು ಒಂದೇ ಸಮ ಬರೋ ಥರ ನೋಡಿಕೊಂಡು ನಾವು ಸ್ಟಿಚಿಂಗ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ಎರಡೂ ಬಟ್ಟೆನೂ ನಾವು ಜಾಯಿಂಟ್ ಮಾಡಿದ ಮೇಲೆ ನಮ್ಗೆ ಪ್ರಿನ್ಸಸ್ ಅನ್ನೋದು ಇವಾಗ ರೆಡಿ ಆಗುತ್ತೆ. ಈ ಥರ ನಾವು ಜಾಯಿಂಟ್ ಮಾಡ್ಕೊಂಡಿದ್ಮೇಲೆ ನೋಡಿ ಎಷ್ಟು ನೀಟಾಗಿ ನಮ್ಗೆ ಪ್ರಿನ್ಸಸ್ ಬ್ಲೌಸ್ ಅನ್ನೋದು ಸೇಪು ಬರ್ತಾಯಿದೆ ಅಂತ. ಇವಾಗ ಇದೇ ರೀತಿ ಇನ್ನೊಂದು ಪಾರ್ಟು ನಾವು ಆಗಲೇ ಮೇಲೆ ಇಟ್ಕೊಂಡಿದ್ವಲ್ಲ ಅದನ್ನು ಇವಾಗ ನಾವು ಕೆಳಗೆ ಇಟ್ಕೋಬೇಕಾಗತ್ತೆ. ಒಮ್ಮೆ ಒಂದು ಸರಿ ಮೇಲೆ ಇಟ್ಕೋಬೇಕಾಗತ್ತೆ, ಒಂದು ಸರಿ ನಾವು ಕೆಳಗೆ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಒಂದು ಕಾಲು ಇಂಚು ನಾವೇನು ಬಿಟ್ಕೊಂಡಿರ್ತೀವಲ್ಲ ಕಾಲಿಂದ ಅರ್ಧ ಇಂಚ್ವರೆಗೂ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡ್ಕೋತ ಬರೋಣ. ಖರ್ಚು ಏನು ಹಾಕ್ಕೊಂಡಿರ್ತೀವಲ್ಲ ಎರಡು ಖರ್ಚು ಸೇಮ್ ಬರೋ ಥರ ನಮ್ಗೆ ನೋಡಿಕೊಂಡು ಸ್ಟಿಚಿಂಗ್ ಮಾಡ್ತಾ ಬರೋಣ. ನಾವು ಪ್ರತಿಯೊಂದನ್ನು ಚೆಕ್ ಮಾಡ್ಕೋತಾ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಉಲ್ಟಾ ಏನಾರು ಹಚ್ಕೊಂಡ್ರೆ ಮತ್ತೆ ಹೊಳ್ಳಿ ನಾವು ಬಿಚ್ಕೋಂಥ ಕೆಲಸ ಆಗುತ್ತೆ. ಹಾಗಾಗಿ ನಾವು ಚೆಕ್ ಮಾಡಿಕೊಂಡು ನೋಡಿ ಈ ಥರ ಅಪೋಸಿಟ್ ನಮ್ಗೆ ಒಂದು ಎಡಗಡೆ ಒಂದು ಬಲಗಡೆ ಬರೋ ಥರ ನಾವು ನೋಡಿಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ನೋಡಿ ಪ್ರಿನ್ಸಸ್ ಕಟ್ಟಿಂಗ್ ಅನ್ನೋದು ಯಾವ ಥರ ಬಂದಿದೆ ಅಂತ. 1 ಇಂಚು 1.5 ಇಂಚಿನಷ್ಟು ನಾವು ಇಲ್ಲೇ ಪಟ್ಟಿ ಮಾಡ್ಕೋಕ್ಕೋಸ್ಕರ ಕಟ್ಟಿಂಗ್ ಮಾಡ್ತಾ ಇದ್ದೀನಿ ಲೈನಿಂಗು. ಇದಕ್ಕೆ ಅಟ್ಯಾಚ್ ಮಾಡ್ಕೊಂಬಿಡೋಣ. ಈ ಥರ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಎರಡೂ ಕಡೆಯೂ ನಮ್ಗೆ ಒಂದೇ ಸಲಕ್ಕೆ ನಾವು ಈ ಥರ ಅಟ್ಯಾಚ್ ಮಾಡಿಕೊಂಡು ಪಟ್ಟಿ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಪ್ರಿನ್ಸಸ್ ಕಟ್ಟಿಂಗಿಗೆ ಕ್ರಾಸ್ ಬೆಲ್ಟ್ ಅನ್ನೋದು ಬರೋದಿಲ್ಲ. ಹಾಗಾಗಿ ನಾವೇನು 1 ಇಂಚ್ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿರ್ತೇವಲ್ಲ ಅದರಲ್ಲೇ ನಮ್ಗೆ ಈ ಪ್ರಿನ್ಸಸ್ ಕಟ್ಟಿಂಗ್ ಅನ್ನೋದು ರೆಡಿ ಆಗುತ್ತೆ. ಇದಕ್ಕೆ ಒಂದು ಕೆಳಗೆ ಪಟ್ಟಿಗೋಸ್ಕರ ಈ ಥರ ಬಟ್ಟೆ ಹಚ್ಕೊಂಡು ಲೈನಿಂಗ್ ಹಚ್ಕೊಂಡು ಈ ಥರ ಮಡಿಚಿ ಹೊಲ್ಕೊಂಬಿಟ್ರೆ ನಮ್ಗೆ ಮುಂಭಾಗ ಪ್ರಿನ್ಸಸ್ ಕಟ್ ಅನ್ನೋದು ರೆಡಿ ಆಗುತ್ತೆ. ನಾವು ಇದಕ್ಕೆ ಗುಂಡು ಪಟ್ಟಿ ಹಾಗೂ ಕಾಜು ಪಟ್ಟಿ ಹಚ್ಕೊಂಬಿಟ್ರೆ ಮುಂಭಾಗ ನಮ್ಗೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನಾನು ಪಟ್ಟಿ ಹಚ್ಕೊಂಡಿದ್ಮೇಲೆ ಇವಾಗ ನಾವು ಗುಂಡಿ ಪಟ್ಟಿಗೆ ನಾವೇನು ಉಕ್ಸ್ ಹಚ್ತೇವಲ್ಲ ಅದಕ್ಕೆ ಲೈನಿಂಗ್ 1 ಇಂಚ್ ಹಚ್ಕೊಂಡು ಕೆಳಗಿಂದ ಮೇಲೆ ಬರೋ ಥರ ಹೊಲ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಆಮೇಲೆ ಮಡಿಚಿ ಉಲ್ಟಾ ಮಾಡಿ ಇದಕ್ಕೊಂದು ಹೊಲಿಗೆ ಹಾಕ್ಕೊಂಬಿಟ್ರೆ ನಮ್ಗೆ ಕಾಜು ಪಟ್ಟಿ ಅನ್ನೋದು ರೆಡಿ ಆಗುತ್ತೆ.
ಇದು ಎಡಗಡೆ ಪಾರ್ಟಿಗೆ ನಾವು ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಬಲಗಡೆ ಏನೈತಲ್ಲ ಅದನ್ನು ಬ್ಲೌಸ್ ಪೀಸ್ ಬಟ್ಟೆನೇ ತೊಗೋಬೇಕಾಗತ್ತೆ. ಇನ್ನೊಂದು ಕಡೆ ನಾವೇನು ಪಟ್ಟಿ ಮಾಡ್ಕೋತೀವಲ್ಲ ನೋಡಿ, ಈ ಥರ ರೆಡಿ ಮಾಡ್ಕೊಂಡ್ಮೇಲೆ ಇನ್ನೊಂದು ಪಟ್ಟಿಗೆ ಒಂದು 2ರಿಂದ 2.5 ಇಂಚಿನಷ್ಟು ನಾನೇನು ನೆಕ್ ಕಟ್ ಮಾಡಿದ್ನಲ್ಲ ಅದರಲ್ಲಿ ಉಳಿದಿರೋ ಬಟ್ಟೆಯಲ್ಲಿ ನಾನು ಇದರಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, 2ರಿಂದ 2.5 ಇಂಚಿನಷ್ಟು ತೊಗೊಂಡು ಅದ್ರ ಜೊತೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಈ ಪಟ್ಟಿ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಬುಡಕ್ಕೆ ಬಟ್ಟೆ ಇಟ್ಕೊಂಡು ಮೇಲೆ ಬ್ಲೌಸ್ ಪೀಸ್ ಇಟ್ಕೊಂಡು ಮೇಲಿದ್ದ ಹೊಲ್ಕೋಬೇಕಾಗತ್ತೆ. ಹಾಗೇಲಿ ನಾವು ಕೆಳಗಿಂದ ಹೊಲ್ಕೊಂಡ್ವಲ್ಲ, ಇದನ್ನು ನಾವು ಮೇಲಿಂದನ ಹೊಲಿಗೆ ಹಾಕ್ಕೋತಾ ಬರ್ಬೇಕಾಗತ್ತೆ. ಈ ಥರ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ಮಡಚ್ಕೊಂಡು ಇದು ನಮ್ಗೆ ಎಕ್ಸ್ಟ್ರಾ ಅನ್ನೋದು ಬರುತ್ತೆ. ಈ ಪಟ್ಟಿ ಮಡ್ಚ್ಕೊಂಡು 1 ಇಂಚಿನಷ್ಟು ನಾವು ಪಟ್ಟಿ ಬರಬೇಕು, ಆ ಥರ ನಾವು ಸ್ಟಿಚಿಂಗ್ ಮಾಡ್ತಾ ಬರೋಣ. ನೋಡಿ, ಈ ಥರ ಹೊಲ್ಕೊಂಡು ಕೆಳಗೆ ಫೋಲ್ಡಿಂಗ್ ಮಾಡಿಕೊಂಡು ರಪ್ ಹಾಕ್ಕೊಂಬಿಟ್ರೆ ನಮ್ಗೆ ಕಾಜು ಪಟ್ಟಿ ಅನ್ನೋದು ಇವಾಗ ರೆಡಿ ಆಯಿತು. ಇವಾಗ ಸ್ಲೀವ್ಸ್ ಯಾವ ಥರ ನಾವು ರೆಡಿ ಮಾಡ್ಕೋದಂತ ನೋಡೋಣ. ಕೆಳಗೆ ಬ್ಲೌಸ್ ಪೀಸ್ ಇಟ್ಕೊಳ್ಳೋಣ. ಉಲ್ಟಾ ಸೀದಾ ಚೆಕ್ ಮಾಡ್ಕೋಬೇಕಾಗತ್ತೆ. ನಾವು ಸೀದಾ ಬ್ಲೌಸ್ ಪೀಸ್ ಇಟ್ಟು ಅದ್ರ ಮೇಲೆ ಲೈನಿಂಗ್ ಏನು ಕಟ್ ಮಾಡಿರ್ತೀವಲ್ಲ, ಲೈನಿಂಗ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಅರ್ಧ ಇಂಚಿನಷ್ಟು ಈ ಥರ ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಬಟ್ಟೆ ಏನಿರ್ತಲ್ಲ ಅದನ್ನು ಕಟ್ ಮಾಡಿ ತಕ್ಕೊಂಬಿಡೋಣ. ಆಮೇಲೆ ಒಂದು 2-3 ಕಚ್ ಹಾಕ್ಕೊಂಬಿಡೋಣ. ಆಮೇಲೆ ಗುಂಡು ಪಿನ್ ತಕ್ಕೊಂಡು ಲೈನಿಂಗನ್ನು ಈ ಥರ ತಿರುಗಿಸ್ಕೊಂಡು ಈ ಥರ ನಾವು ಉಗುರಿಲೇ ಸ್ಟ್ರೇಟಾಗಿ ಲೈನ್ ಹಾಕೋಣ. ಅಂದ್ರೆ ನಮ್ಗೆ ನೀಟಾಗಿ ಸ್ಟಿಚಿಂಗ್ ಮಾಡೋದು ಬರುತ್ತೆ. ಆಮೇಲೆ ತುದಿಗೆ ಒಂದು ಹೊಲಿಗೆ ಹಾಕ್ಕೋತಾ ಬರೋಣ. ಲೈನಿಂಗ್ ಮಾಡಿಕೊಂಡು ಕೆಳಗೆ ಬ್ಲೌಸ್ ಪೀಸ್ ಬಟ್ಟೆ ಅನ್ನೋದು ಇರುತ್ತೆ ನಮ್ಗೆ. ಈ ಥರ ತುದಿಗೆ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ಔಟ್ಲೈನ್ ಏನಿರುತ್ತಲ್ಲ, ಔಟ್ಲೈನ್ಗೆ ಅರ್ಧ ಇಂಚ್ ಬಿಟ್ಕೊಂಡು ಪೂರ್ತಿಯಾಗಿ ನಾವು ಔಟ್ಲೈನ ಹೊಲಿಗೆ ಹಾಕ್ಕೋತಾ ಬರೋಣ. ನಾನು ನಿಮ್ಗೆ ತಿಳಿಲಿ ಅಂತೇಳಿ ಪ್ರತಿಯೊಂದನ್ನು ನಾನು ಇದರಲ್ಲಿ ಸ್ಟಿಚಿಂಗ್ ಮಾಡಿದ್ದನ್ನು ಪ್ರತಿಯೊಂದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಹೊಲಿಗೆ ಹಾಕ್ಕೊಂಡಿದ್ಮೇಲೆ ಇನ್ನೊಂದು ಹೊಲಿಗೆ ಒಂದು ಅರ್ಧ ಇಂಚ್ ಬಿಟ್ಟು ಇನ್ನೊಂದು ಹೊಲಿಗೆ ಹಾಕ್ಕೊಂಬಿಡೋಣ. ಇದಕ್ಕೆ ಪಟ್ಟಿ ಅನ್ನೋದು ಬರೋದಿಲ್ಲ, ಹಾಗಾಗಿ ನಾನಿಲ್ಲಿ 2 ಹೊಲಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಏನಿರುತ್ತಲ್ಲ ಅದನ್ನು ತಕ್ಕೊಂಬಿಡೋಣ. ಈ ಥರ ಎಕ್ಸ್ಟ್ರಾ ಬಟ್ಟೆ ತಕ್ಕೊಂಡಿದ್ಮೇಲೆ ಈ ಥರ ಕಚ್ ಹಾಕ್ಕೊಂಡು ಇವಾಗ ನಮ್ಗೆ ಮುಂಭಾಗದಿಂದ ಸ್ಲೀವ್ಸ್ ರೆಡಿ ಆಯಿತು. ಇವಾಗ ಹಿಂಭಾಗ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ಫಸ್ಟ್ ನಾವು ಬ್ಲೌಸ್ ಪೀಸ್ ಬಟ್ಟೆನ ಹಾಕ್ಕೊಂಡು ಸೀದಾ ಹಾಕ್ಕೋಬೇಕಾಗತ್ತೆ. ಆಮೇಲೆ ಹಿಂಭಾಗ ಸೇಪ್ ಏನು ಕಟ್ ಮಾಡಿರ್ತೇವಲ್ಲ, ಆ ಹಿಂಭಾಗ ಸೇಪನ್ನ ನಾವು ಫಸ್ಟ್ ಸ್ಟಿಚಿಂಗ್ ಬರೋ ಥರ ಮಾರ್ಕ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ನಾವು ಪ್ರತಿಯೊಂದನ್ನು ಚೆಕ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಉಲ್ಟಾ ಪಲ್ಟಿ ಏನಾದರೂ ಆದ್ರೆ ಮತ್ತೆ ವಾಪಸ್ ನಾವು ಬಿಚ್ಚೋ ಕೆಲಸ ನಮ್ಗೆ ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ ನಾವು ನೋಡಿಕೊಂಡು ಪ್ರತಿಯೊಂದನ್ನು ನೆನಪಿಟ್ಟುಕೊಂಡು ನಾವು ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಹಿಂಭಾಗನ ಇಟ್ಕೊಂಡು ಒಂದು ಅರ್ಧ ಇಂಚಿನಷ್ಟು ಹೊಲಿಗೆ ಹಾಕ್ಕೋತಾ ಇದ್ದೀನಿ. ಆಮ್ಯಾಗ ಎಕ್ಸ್ಟ್ರಾ ಬಟ್ಟೆ ತಕ್ಕೊಂಡು ನಾವು ಒಂದನೇಕ್ಕೆ ಏನು ಸ್ಟಿಚಿಂಗ್ ಮಾಡಿದ್ನಲ್ಲ, ಅದು ಫಸ್ಟ್ ಮುಂಭಾಗ ಬರೋ ಥರ ಇಟ್ಕೊಂಡಿದ್ದೆ. ಅದೇ ಥರನ ಒಂದು ಲೈನ್ ಹಾಕ್ಕೊಂಡು ನಾವು ಬಟ್ಟೆನ ತಿರುಗಿಸ್ಕೊಂಡು ನಾ ಆಗಲೇ ಏನು ಹೊಲ್ದು ತೋರಿಸಿದ್ನಲ್ಲ, ಅದೇ ಥರನ ಇದನ್ನು ಬಟ್ಟೆ ಕೆಳಗೆ ಮಾಡಿ ಲೈನಿಂಗ್ ಮ್ಯಾಗ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಹೊಲಿಗೆ ತುದಿಗೆ ಏನಿತ್ತಲ್ಲ ಇದನ್ನ ಹೊಲಿಗೆ ಹಾಕ್ಕೋತಾ ಬರೋಣ. ಇವಾಗ ನಮ್ಗೆ ಹಿಂಭಾಗ ಸ್ಲೀವ್ಸ್ ಅನ್ನೋದು ಈ ಥರ ಅರ್ಧ ಇಂಚ್ ಬಿಟ್ಕೊಂಡು ನಾವು ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಬಿಗಿನರ್ಸ್ಗೆ ಇದು ತುಂಬ ಚೆನ್ನಾಗಿ ಅರ್ಥ ಆಗೋ ಥರ ನಾನು ಪ್ರತಿಯೊಂದನ್ನು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ. ಅರ್ಧ ಇಂಚ್ ಬಿಟ್ಟುಕೊಟ್ಟು ಇನ್ನೊಂದು ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಇವಾಗ ಹಿಂಭಾಗ ರೆಡಿ ಆಯಿತು. ಎಕ್ಸ್ಟ್ರಾ ಬಟ್ಟೆ ಅನ್ನೋದು ತಗೊಂಬಿಡೋಣ. ಇದು ಸ್ಲೀವ್ಸ್ ನಾವು ಅಟ್ಯಾಚ್ ಮಾಡೋದು ಸ್ವಲ್ಪ ನೋಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಹಿಂಭಾಗ ಮುಂಭಾಗ ಅನ್ನೋದು ನಾವು ಮೈಂಡಲ್ಲಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ನಮಗೂ ತುಂಬಾ ಸಮಸ್ಯೆ ಆಗಿದೆ. ಹೀಗಾಗಿ ನಾನು ನಿಮ್ಗೆ ಆ ಥರ ಸಮಸ್ಯೆ ಬರಬಾರ್ದಂತ ಇವಾಗ ಪ್ರತಿಯೊಂದನ್ನು ನಾನು ಎರಡು ಸ್ಲೀವ್ಸು ಯಾವ ಥರ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ಲೀವ್ಸು ರೆಡಿ ಆಯಿತು. ನಮಗೆಲ್ಲ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡಿದ್ಮೇಲೆ ಇವಾಗ ಬ್ಲೌಸನ್ನು ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಹಿಂಭಾಗ ಇಟ್ಕೊಂಡು ಮುಂಭಾಗ ಚೆಕ್ ಮಾಡ್ಕೋಬೇಕು. ನಮಗೆ ಆರ್ಮೋಲ್ ರೌಂಡ್ ಶೇಪ್ ಬರೋ ಥರ ಹಿಂಭಾಗದ ಮೇಲೆ ಮುಂಭಾಗ ಇಟ್ಕೊಂಡು ಈ ಥರ ಶೋಲ್ಡರ್ ಪಟ್ಟಿನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಇಂಚ್ ಬಿಟ್ಟು ನಾವು ಸ್ಟಿಚಿಂಗ್ ಮಾಡ್ತಾ ಬರೋಣ. ಇದಕ್ಕೆ ಒಂದು ಹೊಲಿಗೆ ಹಾಕಿದ್ರೆ ನಮ್ಗೆ ಗಟ್ಟಿ ಆಗೋದಿಲ್ಲ, ಅದಕ್ಕೆ ನಾವು ಎರಡು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನಾವು ಪ್ರತಿಯೊಂದಕ್ಕೂ ಇನ್ನೇನು ನಾವು ಬ್ಲೌಸ್ ಜಾಯಿಂಟ್ ಮಾಡ್ತೇವಲ್ಲ, ಪ್ರತಿಯೊಂದಕ್ಕೂ ನಾವು ಎರಡೆರಡು ಹೊಲಿಗೆನ ಹಾಕೋತನ ಬರಬೇಕಾಗುತ್ತೆ. ನೋಡಿ, ಈ ಥರ ಮಾಡಿದ ಮೇಲೆ ನಮ್ಗೆ ಶೋಲ್ಡರ್ ಅನ್ನೋದು ಜಾಯಿಂಟ್ ಆಯಿತು. ಇವಾಗ ನಾವು ಸ್ಲೀವ್ಸ್ ಯಾವ ಥರ ಅಟ್ಯಾಚ್ ಮಾಡೋದಂತ ತೋರಿಸ್ತಾ ಇದ್ದೀನಿ.
ಇದು ನೋಡಿ, ಹಿಂಭಾಗ ಮುಂಭಾಗ ಅನ್ನೋದು ನಾವು ಕಾಲಿಂಚಿನ ತಗೊಂಡಿರ್ತೀವಲ್ಲ, ಅದ್ರ ಮೇಲೆ ಗೊತ್ತಾಗುತ್ತೆ. ಸೆಂಟ್ರಲ್ಲಿ ಇಟ್ಕೊಂಡ್ಬಿಡ್ಬೇಕು ಇದನ್ನು. ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಆದರೂ ಲಾಸ್ಟಿಗೆ ನಮ್ಗೆ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಶೋಲ್ಡರ್ ಕಡೆ ನಮ್ಗೆ ಕರೆಕ್ಟ್ ಪಾಯಿಂಟ್ ಅನ್ನೋದು ಬರಬೇಕಾಗುತ್ತೆ. ಹಾಗಾಗಿ ನಾನು ಸೆಂಟರ್ ಏನು ಖರ್ಚು ಹಾಕ್ಕೊಂಡಿರ್ತೀನಲ್ಲ, ಅಲ್ಲಿದ್ದ ಈ ಥರ ಒಂದು ಅರ್ಧ ಇಂಚ್ ಬಿಟ್ಕೊಂಡು ಜಾಯಿಂಟ್ ಮಾಡ್ಕೋತಾ ಬರ್ತಾಯಿದ್ದೀನಿ. ನಾವು ಪ್ರತಿಯೊಂದನ್ನು ಅಳತಿ ಪ್ರಕಾರ ಕಟ್ ಮಾಡಿದ್ರಿಂದ ನಮ್ಗೆ ಹೆಚ್ಚು ಕಡಿಮೆ ಅನ್ನೋದು ಎದರಲ್ಲೂ ಬರೋದಿಲ್ಲ. ನೋಡಿ, ಇವಾಗ ನಮ್ಗೆ ಜಾಸ್ತಿನೂ ಆಗಲಿಲ್ಲ, ಕಡಿಮೆನೂ ಆಗಲಿಲ್ಲ, ಒಂದೇ ಲೆವೆಲ್ಗೆ ನಮ್ಗೆ ಸ್ಲೀವ್ಸ್ ಅಟ್ಯಾಚ್ ಆಯಿತು. ನಾನೇನು ಎಕ್ಸ್ಟ್ರಾ ಬಟ್ಟೆನೂ ಕಟ್ ಮಾಡಿಲ್ಲ, ಏನಿಲ್ಲ. ಈಗ ಒಂದು ಕಡೆ ಅಟ್ಯಾಚ್ ಮಾಡಿದ ಮೇಲೆ ಇನ್ನೊಂದು ಕಡೆ ಅದೇ ಥರ ಒಂದು ಅರ್ಧ ಇಂಚ್ ಬಿಟ್ಟು ನಾವು ಸ್ಟಿಚಿಂಗ್ ಮಾಡ್ತಾ ಬರೋಣ. ನೋಡಿ, ನೀಟಾಗಿ ನಾವು ಹಾರ್ಮೋಲ್ ರೌಂಡ್ ಶೇಪ್ ಯಾವ ಥರ ಇರುತ್ತೋ ಅದೇ ಥರ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ನಮ್ಗೆ ಎಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಅನ್ನೋದು ನಮ್ಗಾಗಲಿಲ್ಲ. ನೋಡಿ, ಇಲ್ಲಿ ನಮ್ಗೆ ಕರೆಕ್ಟ್ ಬಂದಿದೆ, ಹಾಗೆ ಇಲ್ಲಿ ನಮ್ಗೆ ಕರೆಕ್ಟಾಗಿ ಬಂದಿದೆ. ಈ ಥರ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಕರೆಕ್ಟ್ ಬಂದ್ರೆ ನಮ್ಗೆ ಬ್ಲೌಸಲ್ಲಿ ಸ್ಟಿಚಿಂಗ್ ಮಾಡಿದ ಮೇಲೆ ಯಾವುದೇ ಥರ ನಮ್ಗೆ ಸಮಸ್ಯೆ ಅನ್ನೋದು ಬರೋದಿಲ್ಲ. ಈಗ ಇನ್ನೊಂದು ಹೊಲಿಗೆನ ಸ್ಟ್ರೇಟಾಗಿ ಒಂದೇಯಿಂದನ ಪೂರ್ತಿ ಎಂಡ್ವರೆಗೂ ಸ್ಟಿಚಿಂಗ್ ಮಾಡ್ತಾ ಬಂದುಬಿಡೋಣ. ಅಂದ್ರೆ ನಮ್ಗೆ ಸ್ಲೀವ್ಸ್ ಅನ್ನೋದು ನೋಡಿ ಈ ಥರ ರೆಡಿ ಆಯಿತು. ನೋಡಿ, ಈಗ ಮುಂಭಾಗ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇವಾಗ ಹಿಂಭಾಗ ಸ್ಲೀವ್ಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅದೇ ಥರನ ನಾವು ನೋಡಿ ಈಗ ಸೆಂಟ್ರಲ್ಲಿ ಇಟ್ಕೊಂಡು ಹಿಂಭಾಗ ಅಟ್ಯಾಚ್ ಮಾಡ್ಕೋತಾ ಬರೋಣ. ಈ ಥರ ಅರ್ಧ ಇಂಚ್ ಬಿಟ್ಕೊಂಡು ಅಟ್ಯಾಚ್ ಮಾಡ್ಕೊಂಡಿದ್ಮೇಲೆ ಇನ್ನೊಂದು ಸೈಡ್ ಏನೈತಲ್ಲ ಉಲ್ಟಾ ತಿರುಗಿಸ್ಕೊಂಡು ಅದನ್ನು ಇದೇ ಥರನೇ ಅಟ್ಯಾಚ್ ಮಾಡ್ಕೋತಾ ಬರೋಣ. ನಾವು ಕಟ್ಟಿಂಗ್ ಪರ್ಫೆಕ್ಟ್ ಇದ್ರೆ ನಮ್ಗೆ ಸ್ಟಿಚಿಂಗ್ ಅನ್ನೋದು ತುಂಬ ಈಸಿ ಆಗುತ್ತೆ. ನಾವು ಕಟ್ಟಿಂಗಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ತೋಳಾದರೂ ಬಟ್ಟೆ ಜಾಸ್ತಿ ಬರುತ್ತೆ, ಅಥವಾ ನಾವು ಮೈಯಲ್ಲಿ ಏನು ಕಟ್ ಮಾಡಿರ್ತೀವಲ್ಲ ಅದು ಜಾಸ್ತಿ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಆವಾಗ ರಿಂಕಲ್ಸ್ ಅನ್ನೋದು ಪ್ರಾಬ್ಲಮ್ ನಮ್ಗೆ ಬರುತ್ತೆ. ಈ ಥರ ನಮ್ಗೆ ಪರ್ಫೆಕ್ಟ್ ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್ನು ಪರ್ಫೆಕ್ಟ್ ಬಂದುಬಿಟ್ರೆ ನಮ್ಗೆ ಬ್ಲೌಸಲ್ಲಿ ಯಾವುದೇ ರೀತಿ ಸಮಸ್ಯೆ ಅನ್ನೋದು ಬರೋದಿಲ್ಲ. ನೋಡಿ, ನಮ್ಗೆ ಅಟ್ಯಾಚ್ ಮಾಡಿದ ಬಟ್ಟೆ ಕರೆಕ್ಟ್ ಅಲ್ಲಿಗೆ ನಮ್ಗೆ ಕರೆಕ್ಟ್ ಆಯಿತು. ಹಾಗೆ ಅದ್ರ ಮೇಲೆ ನಾವು ಇನ್ನೊಂದು ಹೊಲಿಗೆ ಹಾಕ್ಕೊಂಬಿಡೋಣ. ಅಂದ್ರೆ ನಮ್ಗೆ ಪ್ರತಿಯೊಂದಕ್ಕೂ ನಾವು ಈ ಥರ ಎರಡು ಹೊಲಿಗೆ ಹಾಕೋದ್ರಿಂದ ನಮಗೆ ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಹಾಗೆ ಎಲ್ಲಿ ನಮ್ಗೆ ಹೊಲಿಗೆ ಅನ್ನೋದು ಉಚ್ಕೊಳ್ಳೋದಿಲ್ಲ.
ನಾನು ಪ್ರತಿಯೊಂದನ್ನು ನಿಮ್ಗೆ ಯಾವ ಥರ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ತೇನೆ ಅದನ್ನು ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಳತಿ ಬ್ಲೌಸ್ ಏನೈತಲ್ಲ, ಅಳತಿ ಬ್ಲೌಸ್ ನಮಗೆ ಎಲ್ಲಿ ಸ್ಟಿಚಿಂಗ್ ಮಾಡಿರ್ತಾರೆ ನೋಡಿ, ನಾನಿಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ನಾನು ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ ಈ ಸ್ಟಿಚಿಂಗ್ ವಿಡಿಯೋ ನಾನು ನಿಮ್ಗೆ ತೋರಿಸ್ತಾ ಇಲ್ಲ, ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು, ಒಂದನೇ ಮಾರ್ಕು. ಹಾಗೆ ನಾವು ಸೆಕೆಂಡ್ ಮಾರ್ಕ್ ಹಾರ್ಮೋಲ್ ರೌಂಡ್ ಈ ಥರ ಅಳತೆ ಬಟ್ಟೆನ ಇಟ್ಕೊಂಡು ನಾವು ಅದ್ರ ಮೇಲೆ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಜಾಯಿಂಟ್ ಮಾಡಿಕೊಂಡು ಸ್ವಲ್ಪ ಜಗ್ಗಿ ಹಿಡಿದು ಎರಡನೇ ಪಾಯಿಂಟಿಗೆ ನೋಡಿ ಈ ಥರ ಒಂದು ಮಾರ್ಕರ್ಲೆ ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಫಸ್ಟ್ ಸ್ಲೀವ್ಸ್ ರೌಂಡ್ ತೋರಿಸಿದ್ನಲ್ಲ, ಅಲ್ಲಿಂದ ಈ ಹಾರ್ಮೋಲ್ ರೌಂಡಿಗೆ ಏಕೆ ಒಂದು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ನಾವು ಚೆಸ್ಟ್ ಉಕ್ಸ್ ಪಟ್ಟಿ ಏನಿರುತ್ತಲ್ಲ ಅಲ್ಲಿದ್ದ ಈ ಥರ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಮೂರನೇ ಪಾಯಿಂಟ್ ಇದು. ಆಮ್ಯಾಗ ನಾಲ್ಕನೇ ಪಾಯಿಂಟ್ ಏನೈತಲ್ಲ, ಕೆಳಗೆ ಕ್ರಾಸ್ ಬೆಲ್ಟ್ ಅಳತಿ ಬ್ಲೌಸ್ ಏನು ನಮ್ಗೆ ಕೊಟ್ಟಿರ್ತಾರಲ್ಲ ಅದನ್ನು ಈ ಥರ ಇಟ್ಕೊಂಡು ಕ್ರಾಸ್ ಬೆಲ್ಟ್ ಎಲ್ಲಿವರೆಗೂ ನಮಗೆ ಉಕ್ಸ್ ಪಟ್ಟಿ ಕಡೆ ಕ್ರಾಸ್ ಬೆಲ್ಟ್ ಅನ್ನೋದು ಬರುತ್ತೆ ಅಲ್ಲಿವರೆಗೂ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ನಾವು ಏಕ ಒಂದು ಲೆವೆಲ್ಗೆ ಬರೋ ಥರ ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಈ ಥರ ಚೆಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಂಡಿದ್ಮೇಲೆ ನೋಡಿ ನಮ್ಗೆ ಕ್ರಾಸ್ ಬೆಲ್ಟ್ ಅನ್ನೋದು ತುಂಬ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಬಂದಿದೆ. ನಿಮ್ಗೆ ವಿಡಿಯೋ ತುಂಬ ಲೆಂತಿ ಆಗೋದ್ರಿಂದ ನಾನು ಇದನ್ನು ತೋರಿಸಿಲ್ಲ, ಹಾಗೆ ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅಳತೆ ಬ್ಲೌಸ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ನಾವು ಇದಕ್ಕೆ ಮೂರು ಮೂರು ಹೊಲಿಗೆ ಹಾಕ್ಕೋಬೇಕಾಗುತ್ತೆ. ಅಂದ್ರೆ ನಮಗೆ ಟೈಟ್ ಅನ್ಸಿರು ಒಂದು ಹೊಲಿಗೆ ಉಚ್ಚಾಕಾದರೂ ಬರುತ್ತೆ. ನೋಡಿ, ಇದನ್ನು ಅದೇ ಥರನ ನಾವು ಮಾರ್ಕ್ ಮಾಡಿಕೊಂಡು ನಾವು ಅಳತೆ ಬ್ಲೌಸ್ ಏನಿರುತ್ತಲ್ಲ ಅದೇ ಥರ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ ರೌಂಡ್ ಹಾಗೆ ಹಾರ್ಮೋಲ್ ಕಡೆ ಚೆಕ್ ಮಾಡ್ಕೋಬೇಕು. ಆಮೇಲೆ ಪ್ರತಿಯೊಂದನ್ನು ನಾವು ಈ ಥರ ಚೆಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡ್ರೆ ನಮಗೆ ಬ್ಲೌಸಲ್ಲಿ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಎಲ್ಲಿಗೆ ನಮ್ಗೆ ಅಳತೆ ಬ್ಲೌಸಿನ ಮಾರ್ಕ್ ಐತಲ್ಲ ಅಲ್ಲಿಗೆ ನಾವು ಸ್ಟಿಚಿಂಗ್ ಮಾಡ್ತಾ ಬರಬೇಕಾಗತ್ತೆ.
ಆಮೇಲೆ ಚೆಸ್ಟ್ ನಾವೇನಾಗಿ ಲುಕ್ಸ್ ಪಟ್ಟಿ ಕಡೆ ಇತ್ತಲ್ಲ, ಈಗ ಕಾಜು ಪಟ್ಟಿ ಕರೆಕ್ಟ್ ಹಿಡ್ಕೋಬೇಕಾಗತ್ತೆ. ಅಲ್ಲಿಂದನ ನಾವು ಈ ಥರ ಚೆಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾರ್ಕ್ ಮಾಡಿಕೊಂಡು ಏಕ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಲಾಸ್ಟಿಗೆ ನಾವೇನೈತಲ್ಲ ಕ್ರಾಸ್ ಬೆಲ್ಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಸೀದಾ ನಾವು ಒಂದು ಮೂರು ಮೂರು ಹೊಲಿಗೆ ಬರೋ ಥರ ಸ್ಟಿಚಿಂಗ್ ಮಾಡಿಕೊಂಡ್ರೆ ನಮ್ಗೆ ಬ್ಲೌಸ್ ಅನ್ನೋದು ರೆಡಿ ಆಯಿತು. ಇವಾಗ ನಾನು ಪೈಪಿಂಗ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ 1.5 ಇಂಚಿನಷ್ಟು ನಾನಿಲ್ಲಿ ಕ್ರಾಸಾಗಿ ಬಟ್ಟೆ ತೊಗೋತಾ ಇದ್ದೀನಿ. ಪೈಪಿಂಗಿಗೆ ಯಾವಾಗಲೂ ನಾವು ಈ ಥರ ಕ್ರಾಸ್ ಬಟ್ಟೆಯಾಗಿ ತೊಗೋಬೇಕಾಗುತ್ತೆ. ಸ್ಟ್ರೇಟಾಗಿ ತೊಗೊಂಡ್ರೆ ನಮ್ಗೆ ಪೈಪಿಂಗ್ ಅನ್ನೋದು ರೌಂಡ್ ಶೇಪ್ ಅನ್ನೋದು ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು 4 ಪೀಸ್ನಷ್ಟು ಕ್ರಾಸ್ ಈ ಥರ ಕಟ್ ಮಾಡಿಕೊಂಡು ಇವನ್ನ ಯಾವ ಥರ ಜಾಯಿಂಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಥರ ಕ್ರಾಸ್ ಮೇಲೆ ಇಟ್ಕೊಂಡು ನಮಗೇನು ಮೂಲಿ ಕಾಣಿಸುತ್ತಲ್ಲ ಅಲ್ಲಿಗೆ ಜಾಯಿಂಟ್ ಮಾಡಿಕೊಂಡು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಅದೇ ಥರನ ನಾನು 2ರಿಂದ 3 ಪೀಸ್ ಜಾಯಿಂಟ್ ಮಾಡ್ಕೊಂಡಿದ್ದೇನೆ. ಈ ಥರ ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ತಕ್ಕೊಂಬಿಡೋಣ. ನೋಡಿ ನಮ್ಗೆ ಎಷ್ಟು ನೀಟಾಗಿ ಪೈಪಿಂಗ್ ಬಟ್ಟೆ ಅನ್ನೋದು ರೆಡಿ ಆಯ್ತಂತ. ಇವಾಗ ಏನೈತಲ್ಲ ನಾವು ಈ ಪೈಪಿಂಗ್ ಬಟ್ಟೆ ಏನೈತಲ್ಲ ಇದನ್ನ ತುದಿಗೆ ಒಂದು 1/4 ಇಂಚಿನಷ್ಟು ತುದಿ ಹೊಲ್ಕೋತಾ ಬರೋಣ. ಒಂದೇ ಲೆವೆಲ್ಗೆ ನಾವು ಹೊಲಿಗೆ ಹಾಕ್ಕೋತಾ ಬರಬೇಕಾಗತ್ತೆ. ನಾವು ಪೈಪಿಂಗ್ ಎಷ್ಟು ನೀಟ್ ಮಾಡ್ಕೋತೀವಿ ನಮ್ಗೆ ಬ್ಲೌಸ್ ಅನ್ನೋದು ಅಷ್ಟೇ ನೀಟಾಗಿ ಕಾಣಿಸುತ್ತೆ. ಬ್ಲೌಸಲ್ಲಿ ಮೇನ್ ಅಂದ್ರೆ ನಾವು ಪೈಪಿಂಗ್ ನೀಟಾಗಿ ಕಲ್ಕೋಬೇಕಾಗತ್ತೆ. ಒಂದೇ ಸರ್ತಕ್ಕೆ ಯಾರಿಗೆ ನಮ್ಗೆ ಪೈಪಿಂಗ್ ನೀಟಾಗಿ ಬರೋದಿಲ್ಲ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಗೆ ಪೈಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ನೋಡಿ ಈ ಥರ ಎಲ್ಲ ಹೊಲ್ಕೊಂಡಿದ್ಮೇಲೆ ಈ ಥರ ನಾವೇನು ಉಕ್ಸ್ ಪಟ್ಟಿ ಇರುತ್ತಲ್ಲ ಅದ್ರ ಮೇಲೆ ಈ ಥರ ಮಡಿಚಿ ಒಂದು 1/4 ಇಂಚಿನಷ್ಟು ಮಡಿಚಿ ಅದ್ರ ಮೇಲೆ ಒಂದೇ ಲೆವೆಲ್ಗೆ ಬರ್ಬೇಕು ನಮ್ಗೆ ಇದು ಹೊಲಿಗೆ ಅನ್ನೋದು. ಸ್ವಲ್ಪ 1/4 ಇಂಚಿನ ಸ್ವಲ್ಪ ಇನ್ನೂ ಕಡಿಮೆನ ನಾವು ಹೊಲ್ಕೋತ ಬರೋಣ. ಇದೇನು ಸ್ಟಿಚಿಂಗ್ ಐತಲ್ಲ ಇದು ಒಂದೇ ಲೆವೆಲ್ಗೆ ಬರಬೇಕಾಗುತ್ತೆ. ನಮ್ಗೆ ಹೆಚ್ಚು ಕಡಿಮೆ ಅನ್ನೋದು ಮಾಡಿದ್ರೆ ಪೈಪಿಂಗ್ ನೀಟಾಗಿ ಬರೋದಿಲ್ಲ. ಹಾಗಾಗಿ ನಾನು ಒಂದೇ ಲೆವೆಲ್ಗೆ ಈ ಥರ ಹೊಲಿಗೆ ಹಾಕ್ಕೋತಾ ಬರ್ತಾಯಿದ್ದೀನಿ. ನೀವು ಅದೇ ರೀತಿ ಒಂದೇ ಲೆವೆಲ್ಗೆ ಬರೋ ಥರ ಪೈಪಿಂಗ್ ಅನ್ನೋದು ಒಮ್ಮೆಲೆ ಯಾರಿಗೂ ನೀಟಾಗಿ ಬರೋದಿಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ನಿಮ್ಗೆ ಯಾರಿಗಾದರೂ ಪೈಪಿಂಗ್ ಪರ್ಫೆಕ್ಟಾಗಿ ಯಾವ ಥರ ಮಾಡೋದಂತ ಬೇಕಿದ್ದರೆ ಕಾಮೆಂಟ್ಸಲ್ಲಿ ಹೇಳಿ, ನಾನು ಅದಕ್ಕಂತೇಳಿ ನಾನೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಯಾವ ಥರ ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್ ಬೇಕಂತ ನೀವು ಕಾಮೆಂಟ್ಸ್ ಮಾಡಿ ನಮ್ಗೆ ಹೇಳ್ಬೋದು.
ನಾನು ಅದೇ ಥರನೇ ನಿಮ್ಗೆ ಟ್ರೈ ಮಾಡೋಕೆ, ಅದೇ ಥರ ನಾನು ನಿಮ್ಗೆ ಟ್ರೈ ಮಾಡ್ತೀನಿ. ನೀವು ಯಾವ ಥರ ಕಟಿಂಗ್ ವಿಡಿಯೋ ಬೇಕಂತ ಹೇಳ್ತೀರ, ಆ ಥರ ನಾನು ಕಟಿಂಗ್ ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಕಚ್ ಹಾಕ್ಕೊಂಬಿಡೋಣ ನಾವು ಅಲ್ಲಲ್ಲಿ ಅಲ್ಲಲ್ಲಿಗೆ. ಕಚ್ ಹಾಕ್ಕೊಂಡಿದ್ಮೇಲೆ ಅಂದ್ರೆ ನಮ್ಗೆ ಪೈಪಿಂಗ್ ಅನ್ನೋದು ನೀಟಾಗಿ ರೌಂಡ್ ಶೇಪ್ ಇದ್ದಲ್ಲೇ ಹೊಳುತ್ತೆ. ಈ ಥರ ಆದಮೇಲೆ ಇದನ್ನು ಮಡಚ್ಕೋಬೇಕು. ಮಡ್ಚ್ಕೊಂಡು ಮೇಲಿಂದ ಕೆಳಗೆ ಬಟ್ಟೆ ಬರೋ ಥರ ಮಡ್ಚ್ಕೊಂಡು ಸ್ಟಿಚಿಂಗ್ ಮಾಡ್ತಾ ಬರೋಣ. ನಾನು ಪೈಪಿಂಗ್ ಅನ್ನೋದು ಒಂದು ಬೇರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅಂದ್ರೆ ನಿಮ್ಗೆ ಯಾವ ಥರ ಪೈಪಿಂಗ್ ಮಾಡೋದಂತ ಅರ್ಥ ಆಗುತ್ತೆ. ನೋಡಿ, ಒಂದೇ ಲೆವೆಲ್ಗೆ ಬರೋ ಥರ ನಾವು ಮಡ್ಚ್ತಾ ಮಡಿಸ್ತಾ ಹೊಲಿಬೇಕಾಗತ್ತೆ. ನೋಡಿ, ಇದು ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಲೆವೆಲ್ಗೆ ಬರಬೇಕಾಗತ್ತೆ ಇದು ಪೈಪಿಂಗ್ ಅನ್ನೋದು. ಅಂದ್ರೆ ನಮ್ಗೆ ತುಂಬ ನೀಟಾಗಿ ಪೈಪಿಂಗ್ ಅನ್ನೋದು ಕಾಣಿಸುತ್ತೆ. ಯಾರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾ ಹಾಕೋ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹೇಗೆ ಸ್ಟಿಚಿಂಗ್ ವಿಡಿಯೋ ಬಂದಿದೆ ಅಂತ ನೀವು ಕಾಮೆಂಟ್ಸ್ ಮೂಲಕ ಹೇಳ್ಬೋದು. ಈ ಥರ ರೆಡಿ ಮಾಡ್ಕೊಂಡಿದ್ಮೇಲೆ ನಮ್ಗೆ ಪೂರ್ತಿ ಬ್ಲೌಸ್ ಅನ್ನೋದು ಇವಾಗ ರೆಡಿ ಆಯಿತು. ನೋಡಿ, ಪೈಪಿಂಗ್ ಅನ್ನೋದು ಯಾವ ಥರ ನಮ್ಗೆ ಒಂದೇ ಲೆವೆಲ್ಗೆ ನೀಟಾಗಿ ಬಂದಿದೆ ಅಂತ ನೋಡಿ ಕಾಣಿಸ್ತಾ ಇದೆ ಇದರಲ್ಲಿ. ನೋಡಿ, ನಮ್ಗೆ ಪೈಪಿಂಗ್ ನೀಟಾಗಿ ಬಂದರೆ ಬ್ಲೌಸ್ ವೇರ್ ಮಾಡಿದಾಗ ನಮ್ಗೆ ತುಂಬ ನೀಟಾಗಿ ಕಾಣಿಸುತ್ತೆ. ಈಗ ಪೂರ್ತಿಯಾಗಿ ನಾನು ಸ್ಟಿಚಿಂಗ್ ವಿಡಿಯೋ ತೋರಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.